ಸೀಸನ್ಗೆ ತಕ್ಕಂತೆ ಆಫರ್ಗಳ ಮೇಲೆ ಆಕರ್ಷಕ ಆಫರ್ಸ್, ಆದ್ರೂ ಲಾಭಾಂಶ ಬಂಪರ್. ಗ್ರಾಹಕರಿಗೆ ಅಗತ್ಯವಿರೋದನ್ನ ಡಿಸ್ಕೌಂಟ್ ದರದಲ್ಲಿ ಕೊಟ್ಟರೆ ಅದುವೇ ವ್ಯಾಪಾರ ವೃದ್ಧಿಸಲು ಇರುವ ಮಾರ್ಗ. ಮಧ್ಯಮ ವರ್ಗದವರ ತಿಂಗಳ ಬಜೆಟ್ನಲ್ಲಿ ಉಳಿತಾಯಕ್ಕೆ ಸೂಕ್ತ ಜಾಗ ಅದೇ ಸೂಪರ್ ಮಾರ್ಕೆಟ್ ಎಂಬ ಕಣ್ಮನ ಸೆಳೆಯುವ ವೆರಿ ಎಸೆನ್ಷಿಯಲ್ ಬಿಸ್ನೆಸ್. ಇದೇ ಇವತ್ತಿನ ಬದುಕಿಗೊಂದು ಬಿಸ್ನೆಸ್. ನಾನು ಶ್ವೇತಾ. ಬೇಕಾದ ಎಲ್ಲಾ ವಸ್ತುಗಳು ಒಂದೇ ಕಡೆ ರಿಯಾಯಿತಿ ಬೆಲೆಯಲ್ಲಿ ಸಿಗುವ ಆಕರ್ಷಕ ಶಾಪಿಂಗ್ ಸೆಂಟರ್ ಅಂದ್ರೆ ಅದು ಸೂಪರ್ ಮಾರ್ಕೆಟ್. ಸೂಪರ್ ಮಾರ್ಕೆಟ್ನಲ್ಲಿ ತಿಂಗಳಿಗೊಮ್ಮೆ ಖರೀದಿ ಮಾಡಿದ್ರೆ ಉಳಿತಾಯ ಆಗತ್ತೆ ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ. ಸೂಪರ್ ಮಾರ್ಕೆಟ್ನಲ್ಲಿ ಖರೀದಿ ಮಾಡುವ ಕಸ್ಟಮರ್ಸ್ಗೆ ಲಾಭ ಇದೆ ಎಂದಾದ್ರೆ ಭಾರೀ ಪ್ರಮಾಣದಲ್ಲಿ ವ್ಯಾಪಾರ ನಡೆಸುವ ಅದರ ಮಾಲೀಕರಿಗೆ ಲಾಭ ಇರಲ್ವಾ? ಖಂಡಿತ ಒಳ್ಳೆ ಲಾಭ ಇದ್ದೇ ಇರುತ್ತೆ. ಅದು ಹೇಗೆ? ಈ ಬಿಸ್ನೆಸ್ನಲ್ಲಿ ತಿಂಗಳಿಗೆ ಎಷ್ಟು ಆದಾಯ ನಿರೀಕ್ಷಿಸಬಹುದು ತೋರಿಸ್ತೀವಿ ನೋಡಿ.
ತರಹೇವಾರಿ ಶಾಂಪೂಯಿಂದ ಹಿಡಿದು ಬೇರೆ ಬೇರೆ ಕಂಪನಿಗಳ ಸೋಪಿನವರೆಗೆ, ಅಕ್ಕಿ, ಬೇಳೆ, ಸಕ್ಕರೆ, ಎಣ್ಣೆ ಸೇರಿದಂತೆ ಎಲ್ಲ ದಿನಸಿ ವಸ್ತುಗಳವರೆಗೆ, ಮಕ್ಕಳ ಆಟದ ಸಾಮಾನುಗಳಿಂದ ಹಿಡಿದು ಗೃಹೋಪಯೋಗಿ ಅಲಂಕಾರಿಕ ವಸ್ತುಗಳವರೆಗೆ, ಕುರುಕಲು ತಿಂಡಿಗಳಿಂದ ಹಿಡಿದು ರೆಡಿಮೇಡ್ ಫುಡ್ವರೆಗೆ, ಕಣ್ಣು ಹಾಯಿಸಿದಲ್ಲೆಲ್ಲ ಬಗೆ ಬಗೆಯ ವಸ್ತುಗಳು. ಒಂದು ಸುತ್ತು ಬಂದ್ರೆ ಸಾಕು, ಬೇಕಿರುವ ಎಲ್ಲ ಸಾಮಗ್ರಿಗಳು ಒಂದೇ ಸೂರಿನಡಿ. ಇದು ಸೂಪರ್ ಮಾರ್ಕೆಟ್ ಎಂಬ ಮಧ್ಯಮ ವರ್ಗದವರ ಶಾಪಿಂಗ್ ಮಾಲ್. ಸಾಮಾನ್ಯವಾಗಿ ನಗರ, ಪಟ್ಟಣ ಪ್ರದೇಶಗಳಲ್ಲಿರುವ ಜನರು ಸೂಪರ್ ಮಾರ್ಕೆಟ್ಗಳಿಗೆ ಖರೀದಿಗಾಗಿ ಹೋಗಿಯೇ ಇರ್ತಾರೆ. ಅಲ್ಲಿ ಸಿಗುವ ವಸ್ತುಗಳು, ಸಾಮಗ್ರಿಗಳು, ಪದಾರ್ಥಗಳನ್ನ ನೋಡೋದೇ ಒಂದು ಆನಂದ. ಇನ್ನು ಇತರೆ ಕಿರಾಣಿ ಅಂಗಡಿಗಳಲ್ಲಿನ ಬೆಲೆಗಿಂತಲೂ ಕಡಿಮೆ ಬೆಲೆಗೆ ರಿಯಾಯಿತಿ ದರದಲ್ಲಿ ವಸ್ತುಗಳು ಸೂಪರ್ ಮಾರ್ಕೆಟ್ಗಳಲ್ಲಿ ಇರುತ್ತವೆ. ಅಷ್ಟೇ ಅಲ್ಲ, ಹಬ್ಬದ ಸೀಸನ್ಗಳಲ್ಲಿ ಕಾಲಕಾಲಕ್ಕೆ ತಕ್ಕಂತೆ ಆಕರ್ಷಕ ಆಫರ್ಗಳನ್ನು ಕೊಟ್ಟು ಗ್ರಾಹಕರನ್ನ ಆಕರ್ಷಿಸುತ್ತವೆ ಸೂಪರ್ ಮಾರ್ಕೆಟ್ಗಳು. ಹೀಗಾಗಿಯೇ ಸೂಪರ್ ಮಾರ್ಕೆಟ್ಗಳಲ್ಲಿ ಸದಾ ಜನಜಂಗುಳಿ ಇದ್ದೇ ಇರುತ್ತೆ.
ಭಾರತದಲ್ಲಿ ಕಳೆದ 10-12 ವರ್ಷಗಳಿಂದ ರಿಟೇಲ್ ಸೂಪರ್ ಮಾರ್ಕೆಟ್ ಔಟ್ಲೆಟ್ಗಳ ಸಂಖ್ಯೆ ಭಾರೀ ಪ್ರಮಾಣದಲ್ಲಿ ಹೆಚ್ಚಳವಾಗಿದೆ. 2021ನೇ ಅಂಕಿಅಂಶದ ಪ್ರಕಾರ ದೇಶದಲ್ಲಿ ಸುಮಾರು 13 ಮಿಲಿಯನ್ ರಿಟೇಲ್ ಔಟ್ಲೆಟ್ಗಳಿವೆ. ಕೋಟ್ಯಂತರ ಜನರಿಗೆ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಇವು ಉದ್ಯೋಗ ಕಲ್ಪಿಸಿಕೊಟ್ಟಿವೆ. ಭಾರತ ರಿಟೇಲ್ ವ್ಯವಹಾರದಲ್ಲಿ ಜಗತ್ತಿನಲ್ಲಿಯೇ ಮೂರನೇ ಸ್ಥಾನದಲ್ಲಿದೆ. ಪ್ರತಿನಿತ್ಯವೂ ವ್ಯಾಪಾರ ವಹಿವಾಟು ನಡೆಸುವ ಈ ಉದ್ಯಮ ಕ್ಷೇತ್ರ ರಿಟೇಲ್ ಮಾರ್ಕೆಟ್ನ ಒಟ್ಟು ವ್ಯವಹಾರ ವಾರ್ಷಿಕವಾಗಿ ಬರೋಬ್ಬರಿ 40 ಲಕ್ಷ ಕೋಟಿ ರೂಪಾಯಿ. ಅತಿ ವಿಸ್ತಾರ ಮಾರುಕಟ್ಟೆ, ಸದಾ ಬೇಡಿಕೆಗೆ ತಕ್ಕಂತೆ ಪೂರೈಕೆಯಿಂದ ರಿಟೇಲ್ ಸೂಪರ್ ಮಾರ್ಕೆಟ್ಗಳ ವ್ಯಾಪಾರ ವ್ಯವಹಾರ ನಿತ್ಯ ನಿರಂತರ. ಪ್ರತಿ ಕ್ಷಣವೂ ಇಲ್ಲಿ ಹಣದ ವಹಿವಾಟು ನಡೆಯುತ್ತಲೇ ಇರುತ್ತೆ. ಹಣದ ಹರಿವು ನಿರಂತರವಾಗಿ ಇರುವ ಸೂಪರ್ ಮಾರ್ಕೆಟ್ ಅಥವಾ ಮಾರ್ಟ್ ಬಿಸ್ನೆಸ್ ತುಂಬಾ ಲಾಭದಾಯಕ. ಒಂದು ನಿಗದಿತ ಬಂಡವಾಳ, ಕ್ವಾಲಿಟಿ ಹಾಗೂ ಕ್ವಾಂಟಿಟಿ ಕಾಪಾಡಿಕೊಂಡು ಜನರ ವಿಶ್ವಾಸ ಗಳಿಸಿದ್ದೇ ಆದಲ್ಲಿ ಪ್ರತಿ ತಿಂಗಳು ಕನಿಷ್ಠ ಅಂದ್ರೂ 10ರಿಂದ 15 ಲಕ್ಷದವರೆಗೂ ಆದಾಯವನ್ನ ತಂದುಕೊಡುವ ಸೂಪರ್ ಬಿಸ್ನೆಸ್ ಈ ಸೂಪರ್ ಮಾರ್ಕೆಟ್. ಇಂತಹ ಸೂಪರ್ ಮಾರ್ಕೆಟ್ ಉದ್ಯಮದಲ್ಲಿ ತೊಡಗಿ ಗಟ್ಟಿ ನೆಲೆ ಕಂಡು ಯಶಸ್ವಿಯಾಗಿರುವ ಸಾಧಕರ ಪೈಕಿ ಬೆಂಗಳೂರಿನ ನಿವಾಸಿ ನಟೇಶ್ ಅವರು ಒಬ್ಬರು. ನಟೇಶ್ ಅವರು MSc ಪದವೀಧರರು. ಈ ಹಿಂದೆ ಮೆಡಿಕಲ್ ಫೀಲ್ಡ್ ಅಲ್ಲಿ ಕೆಲಸ ಮಾಡಿದ್ದವರು. ಆದರೆ ಸೂಪರ್ ಮಾರ್ಕೆಟ್ ಬಿಸ್ನೆಸ್ ಬಗ್ಗೆ, ಅದರಲ್ಲಿನ ಲಾಭ ಹಾಗೂ ಜನರಲ್ಲಿ ತಮ್ಮದೇ ಆದ ಒಂದು ಬಿಸ್ನೆಸ್ ಬ್ರ್ಯಾಂಡ್ ಹುಟ್ಟು ಹಾಕುವ ಛಲದಿಂದ ರಿಟೇಲ್ ಸೂಪರ್ ಮಾರ್ಕೆಟ್ ಉದ್ಯಮಕ್ಕೆ ಕೈ ಹಾಕಿದ್ರು. ಅದರ ಪರಿಣಾಮ ಆಲ್ ಮಾರ್ಟ್ ಎಂಬ ಬ್ರ್ಯಾಂಡ್ ನೇಮ್ನೊಂದಿಗೆ ಸೂಪರ್ ಮಾರ್ಕೆಟ್ ಒಂದನ್ನ ಆರಂಭಿಸಿ ಇದೀಗ ಯಶಸ್ಸಿನ ಹಾದಿಯಲ್ಲಿ ಮುಂದೆ ಸಾಗ್ತಿದ್ದಾರೆ.
ಸೂಪರ್ ಮಾರ್ಕೆಟ್ ಬಿಸ್ನೆಸ್ಸು ತುಂಬ ಪ್ರಾಫಿಟಬಲ್ ಬಿಸ್ನೆಸ್ಸು. ನೀವು ಹೆಂಗೆ ಮೇಂಟೈನ್ ಮಾಡ್ತೀರ, ಯಾವ ಥರ ಮ್ಯಾನೇಜ್ ಮಾಡ್ತೀರಾ ಇಂಪಾರ್ಟೆಂಟ್. ಈಗ ಸೂಪರ್ ಮಾರ್ಕೆಟ್ ನಮ್ಮ ಹತ್ರ ಇರೋ ಐಟಮ್ ಎಲ್ಲರಿಗೂ ಬೆಳಗಿನ ಸಾಯಂಕಾಲ ತನಕ ಬೇಕು. ಆ ಐಟಮ್ ಏನಾದ್ರು ತಿನ್ನೋದು ಎಲ್ಲ ಯಾವುದೇ ಜನ ತೊಗೊಳ್ಳಿ, ಎಲ್ಲರಿಗೂ ಬೇಕು ಈ ಪ್ರಾಡಕ್ಟ್. ಅವಾಗ ನೀವು ಕ್ವಾಲಿಟಿ ಕೊಟ್ಟು ಒಳ್ಳೆ ರೇಟ್ ಕೊಟ್ಟು ಮೇಂಟೈನ್ ಮಾಡಿದ್ರೆ ಪ್ರಾಫಿಟ್ 100% ಬರಲೇಬೇಕು ಸರ್, ಬಂದೇ ಬರುತ್ತೆ.
ಸಣ್ಣ ಉದ್ಯಮಿಗಳಿಗೆ ಹೇಳಿ ಮಾಡಿಸಿದ ಬಿಸ್ನೆಸ್ ಈ ಸೂಪರ್ ಮಾರ್ಕೆಟ್. ಸೂಪರ್ ಮಾರ್ಕೆಟ್ ಸ್ಥಾಪಿಸಲು ಎಷ್ಟಿರಬೇಕು ಗೊತ್ತಾ ಸ್ಥಳ, ಬಂಡವಾಳ? ಸಣ್ಣದಿರಲಿ ಅಥವಾ ದೊಡ್ಡ ಉದ್ಯಮವೇ ಆಗಿರಲಿ, ಯಾವುದೇ ಬಿಸ್ನೆಸ್ ಆರಂಭಿಸಬೇಕಂದ್ರೆ ಬಂಡವಾಳವೇ ಜೀವಾಳವಾಗಿರುತ್ತೆ. ಜೊತೆಗೆ ಅಗತ್ಯವಾಗಿರುವಷ್ಟು ಸ್ಥಳಾವಕಾಶ. ಇಂದು ಸೂಪರ್ ಮಾರ್ಕೆಟ್ ವ್ಯಾಪ್ತಿ ಎಷ್ಟು ವಿಸ್ತಾರವಾಗಿ ಬೆಳೆದಿದೆ ಅಂದ್ರೆ ಭಾರತದ ಉದ್ಯಮ ದಿಗ್ಗಜ ಕಂಪನಿಗಳು, ವಿದೇಶಿ ಕಂಪನಿಗಳು ಕೂಡ ರಿಟೇಲ್ ಸೂಪರ್ ಮಾರ್ಕೆಟ್ ಬಿಸ್ನೆಸ್ನಲ್ಲಿ ಲಕ್ಷಾಂತರ ಕೋಟಿ ರೂಪಾಯಿ ಹೂಡಿವೆ.
ರಿಲಯನ್ಸ್, ವಾಲ್ಮಾರ್ಟ್, ಡಿಮಾರ್ಟ್ನಂತಹ ದೈತ್ಯ ಕಂಪನಿಗಳು ಈ ಉದ್ಯಮ ಕ್ಷೇತ್ರವನ್ನ ಆಕ್ರಮಿಸಿದ್ರೂ ಸಣ್ಣ ಪ್ರಮಾಣದ ಸೂಪರ್ ಮಾರ್ಕೆಟ್ಗಳು ಅಸ್ತಿತ್ವ ಉಳಿಸಿಕೊಂಡು ಲಾಭದಲ್ಲಿವೆ ಅಂದ್ರೆ ಈ ಬಿಸ್ನೆಸ್ ಅದೆಷ್ಟು ಆದಾಯ ತಂದುಕೊಡುತ್ತೆ ಎಂಬುದನ್ನ ಜಸ್ಟ್ ನೀವೇ ಯೋಚನೆ ಮಾಡಿ. ಇಂತಹ ಲಾಭದಾಯಕ ಸೂಪರ್ ಮಾರ್ಕೆಟ್ ಬಿಸಿನೆಸ್ ಹೇಗೆ ಸ್ಥಾಪಿಸಬೇಕು, ಅದಕ್ಕೆ ಅನುಸರಿಸಬೇಕಾದ ಕ್ರಮಗಳೇನು, ಬಂಡವಾಳ ಎಷ್ಟಿರಬೇಕು, ಸ್ಥಳಾವಕಾಶದ ವಿವರವೇನು, ನಿರ್ವಹಣೆ ಹೇಗೆ ಎಂಬಿತ್ಯಾದಿ ಅಂಶಗಳನ್ನೆಲ್ಲ ವಿವರವಾಗಿ ಕೊಡ್ತಾ ಹೋಗ್ತೇವೆ. ಸೂಪರ್ ಮಾರ್ಕೆಟ್ ಆರಂಭಿಸಬೇಕಂದ್ರೆ ಕನಿಷ್ಠ ಪಕ್ಷ 2ರಿಂದ 2,500 ಸ್ಕ್ವೇರ್ ಫೀಟ್ ಜಾಗವಾದರೂ ಬೇಕು. ಇಷ್ಟು ಸ್ಥಳದಲ್ಲಿ ಸೂಪರ್ ಮಾರ್ಕೆಟ್ ಆರಂಭಿಸಬೇಕಂದ್ರೆ ಒಟ್ಟು 1ರಿಂದ 1.25 ಕೋಟಿವರೆಗೂ ಬಂಡವಾಳ ಹಾಕಬೇಕಾಗತ್ತೆ. ಅದು ಯಾಕೆ ಅಂತ ನಟೇಶ್ ಅವರು ತಿಳಿಸ್ತಾರೆ, ಕೇಳಿ.
ಸೂಪರ್ ಮಾರ್ಕೆಟ್ ಅಂದರೆ ಕಾನ್ಸೆಪ್ಟ್ ಏನಂದರೆ, ಕಸ್ಟಮರ್ ಇಲ್ಲಿ ಬಂದು ಅವ್ರಿಗೆ ಇಷ್ಟವಾದನ್ನು ಚೂಸ್ ಮಾಡ್ತಾರೆ, ಅದನ್ನು ಸೂಪರ್ ಮಾರ್ಕೆಟ್ ಅಂತ ಕರೀತಾರೆ. ನೀವು ರೇಷನ್ ಅಂಗಡಿ ಥರ ಟ್ರೀಟ್ ಮಾಡಿದ್ರೆ ನೀವು ಕುತ್ಕೊಂಡಿರ್ತೀರ, ಅವ್ರು ಐಟಮ್ ಹೇಳ್ತಾರೆ, ನೀವು ಅದನ್ನು ಕೊಡ್ತೀರಾ. ಬಟ್ ಇಲ್ಲಿ ಹಂಗಲ್ಲ, ನಿಮಗೆ ಜಾಗ ಕೊಡಬೇಕು, ಅವ್ರು ಇಷ್ಟ ಬಂದಿದ್ದು ಐಟಮ್ ಪರ್ಚೇಸ್ ಮಾಡೋಕ್ಕೆ ಸ್ಪೇಸ್ ಇರಬೇಕು, ಆಮೇಲೆ ಅವ್ರಿಗೆ ಯಾವ್ದು ಬೇಕೋ ಅದನ್ನು ಚೂಸ್ ಮಾಡೋಕ್ಕೆ ಆ ಫೆಸಿಲಿಟಿ ಕೊಡಬೇಕು. ಆದ್ದರಿಂದ ಅಟ್ಲೀಸ್ಟ್ ಒಂದು 2000, 2500 ಸ್ಕ್ವೇರ್ ಫೀಟಿಂದ ಶುರು ಮಾಡ್ಬೋದು. 1500 ಸ್ಕ್ವೇರ್ ಫೀಟಿಂದ ಮಾಡೋದು ಸ್ವಲ್ಪ ಕಂಜೆಸ್ಟೆಡ್ ಆಗುತ್ತೆ. 2000, 2500 ಸ್ಕ್ವೇರ್ ಫೀಟ್ ಇದ್ದರೆ ಒಬ್ರಿಗೊಬ್ರು ಕಸ್ಟಮರ್ಗೆ ಕ್ಲಾಶ್ ಆಗ್ದಂಗೆ ಅಥವಾ ಒಬ್ರಿಗೊಬ್ರು ಟಚ್ ಆಗ್ದಂಗೆ ಅವರು ಆರಾಮಾಗಿ ಬಂದು ಅವ್ರಿಗೆ ಏನು ಬೇಕೋ ಆ ಐಟಮ್ನ ತೊಗೊಂಡೋಗ್ಬೋದು. ಲೇಡೀಸ್ ಬರ್ತಾರೆ, ಮೆಜಾರಿಟಿ ಈ ಬಿಸ್ನೆಸ್ ಲೇಡೀಸೇ ಜಾಸ್ತಿ ಬರೋದು. ಅಂಥ ಟೈಮಲ್ಲಿ ಏನಾಗುತ್ತೆ, ನಿಮಗೆ ಜಾಗ ಕೊಡಬೇಕು, ಅವ್ರಿಗೆ ಓಡಾಡೋಕ್ಕೆ ಫ್ರೀಯಾಗಿರಬೇಕು, ಕಸ್ಟಮರ್ಗೂ ಕಸ್ಟಮರ್ಗೂ ಆಕ್ಸಿಡೆಂಟ್ ಆಗಬಾರ್ದು ಒಳಗಡೆ, ಆವಾಗ ಕಂಫರ್ಟ್ ಇರಲ್ಲ. ಸೊ ಆ ಒಂದು ಫೀಲಿಂಗಿಂದ ನಿಮ್ಗೆ ಲಿಟ್ಲ್ ಅಟ್ಲೀಸ್ಟ್ ಒಂದು 2000, 2500 ಸ್ಕ್ವೇರ್ ಫೀಟು ಜಾಗ ಬೇಕು.
ಸೂಪರ್ ಮಾರ್ಕೆಟ್ ಆರಂಭಿಸಲು ಲೈಸೆನ್ಸ್ ಮತ್ತು ಪರ್ಮಿಷನ್. ಸೂಪರ್ ಮಾರ್ಕೆಟ್ ಆರಂಭಿಸಬೇಕಂದ್ರೆ trade licence, food licence, labour licence, fire ಡಿಪಾರ್ಟ್ಮೆಂಟ್ನ permission ಬೇಕಾಗುತ್ತೆ. ಈ ಎಲ್ಲ ಲೈಸೆನ್ಸ್ ಪಡೆದುಕೊಳ್ಳಲು 50ರಿಂದ 70 ಸಾವಿರ ರೂಪಾಯಿವರೆಗೂ ಸರ್ಕಾರಿ ಫೀಸ್ ಇರುತ್ತೆ. ಜಾಯಿಂಟ್ ವೆಂಚರ್, ಪಾರ್ಟ್ನರ್ಶಿಪ್ ಹಾಗೂ ಪ್ರೈವೇಟ್ ಲಿಮಿಟೆಡ್ ಮೂಲಕ ಸಾಮಾನ್ಯವಾಗಿ ಸೂಪರ್ ಮಾರ್ಕೆಟ್ ಆರಂಭಿಸಲಾಗುತ್ತೆ. ಲೈಸೆನ್ಸ್ ಮತ್ತು ಪರ್ಮಿಷನ್ ಪ್ರಕ್ರಿಯೆ ಹಾಗೂ ಯಾವ ರೀತಿಯ ರಿಜಿಸ್ಟ್ರೇಷನ್ ಇದ್ರೆ ಅನುಕೂಲ ಎಂದು ಆಲ್ಮಾರ್ಟ್ನ ಮಾಲೀಕ ನಟೇಶ್ ಅವರು ವಿವರವಾಗಿ ಹೇಳ್ತಾರೆ, ಕೇಳಿ.
ಕಂಪ್ನಿ ಅಂತ ಇದೆ, ನೀವು ಪ್ರೈವೇಟ್ ಲಿಮಿಟೆಡ್ ಮಾಡ್ಬೋದು, ಇಲ್ಲ ನೀವು ಒಂದು ಪಾರ್ಟ್ನರ್ಶಿಪ್ ಕಂಪ್ನಿ ಮಾಡ್ಬೋದು. ನೀವು ಪ್ರೈವೇಟ್ ಲಿಮಿಟೆಡ್ ಮಾಡಿದ್ರೆ ನಿಮಗೆ ಮುಂದಿನ ಫ್ಯೂಚರ್ಗೆ ಹೆಲ್ಪ್ ಆಗುತ್ತೆ, ಲೋನ್ ಆಗ್ಬೋದು, ಅಥವಾ ನೀವು ಫೈನಾನ್ಷಿಯಲಿ ಅಥವಾ ಏನೇ ಟ್ರಾನ್ಸಾಕ್ಷನ್ ಮಾಡಿದ್ರೂ ಅಷ್ಟು ಈಸಿ ಅಲ್ಲ ಪ್ರೈವೇಟ್ ಲಿಮಿಟೆಡಲ್ಲಿ ಮಿಸ್ಟೇಕ್ ಮಾಡೋದು.
ಸೊ ಪ್ರೈವೇಟ್ ಲಿಮಿಟೆಡ್ ಮಾಡಿದ್ರೆ ಯಾರೇ ಆದರೂ it's like ಏನೋ ಪ್ರೈವೇಟ್ ಲಿಮಿಟೆಡ್ ಅಂತ ವರ್ಕ್ ಆಗುತ್ತೆ. ಯಾರೇ ಬಂದ್ರೂ ಪ್ರೈವೇಟ್ ಲಿಮಿಟೆಡ್ ಯಾರೇ ಶೇರ್ ಹೋಲ್ಡ್ರ್ ಇರ್ಬೋದು, ನೀವು ಫ್ರೆಂಡ್ಸ್ಗಳ್ನ ತೊಗೋಬೋದು ಶೇರ್ ಹೋಲ್ಡ್ರಾಗಿ. ಕಂಪ್ನಿ ರಿಜಿಸ್ಟ್ರೇಷನ್ಗೆ ಹೋಗಬೇಕು, ಕಂಪ್ನಿದು ಪೋರ್ಟಲ್ ಇದೆ, ಪ್ರೈವೇಟ್ ಲಿಮಿಟೆಡ್ ಅಂತ ರಿಜಿಸ್ಟ್ರ್ ಮಾಡಬೇಕು. ರಿಜಿಸ್ಟ್ರ್ ಮಾಡಿದಾಗ ಬ್ರ್ಯಾಂಡ್ ನೇಮ್ ತೊಗೋಬೇಕು, ಯಾವ ನೇಮಲ್ಲಿ ನೀವು ಬಿಸ್ನೆಸ್ ಮಾಡ್ತೀರಾ ಅಂತ. ಆ ಬ್ರ್ಯಾಂಡ್ ನೇಮು ಅವೈಲಬಿಲಿಟಿ ಇದೆಯಾ ಅಂತ ಚೆಕ್ ಮಾಡಬೇಕು. ನಿಮಗೇನಂದರೆ there is a government body ಇರುತ್ತೆ, ಸೆಂಟ್ರಲ್ ಗೌರ್ಮೆಂಟು. ಆ ಗೌರ್ಮೆಂಟಲ್ಲಿ ನೀವು ರಿಜಿಸ್ಟ್ರ್ ಮಾಡ್ಕೋಬೇಕು. ರಿಜಿಸ್ಟ್ರ್ ಮಾಡ್ಕೋಬೇಕೆ ಮಿನಿಮಮ್ 2 ಡೈರೆಕ್ಟರ್ಸ್ ಇರಬೇಕು ಪ್ರೈವೇಟ್ ಲಿಮಿಟೆಡ್ ಅಂತ ಮಾಡಬೇಕು ಅಂದರೆ. ಪ್ರೈವೇಟ್ ಲಿಮಿಟೆಡ್ ಮಾಡ್ಕೋಬೇಕು, you need to have auditor ಇರಬೇಕು, ನಿಮಗೆ CA appoint ಮಾಡಬೇಕು. ಆಮೇಲೆ you can start. ನಿಮಗೆ GST ತೊಗೋಬೇಕು, ಪ್ಯಾನ್ ನಂಬರ್ ತೊಗೋಬೇಕು, ಮತ್ತು ಈ ಎಲ್ಲ ಸ್ಟಾಟಸ್ ಏನೇನಿದೆಯೋ ಎಲ್ಲನೂ ತೊಗೋಬೇಕಾಗತ್ತೆ. ಅದ್ರ ಜೊತೇಲಿ ನಿಮಗೆ ಒನ್ಸ್ ನೀವು ಸ್ಟಾರ್ಟ್ ಮಾಡಿದ್ರೆ ನಿಮಗೆ ಫುಡ್ ಲೈಸೆನ್ಸ್ ಇರಬೇಕು, ನಿಮಗೆ BBMP trade licence ತೊಗೋಬೇಕು. ಅದ್ರ ಜೊತೇಲಿ ನೀವು ಟ್ರೇಡ್ ಲೈಸೆನ್ಸ್ ಎಲ್ಲ ಆದಮೇಲೆ ನಿಮಗೆ ಫೈರಿಂಗ್ ಲೈಸೆನ್ಸು ತೊಗೋಬೇಕು. ಏನಾದರೂ ಫೈರ್ ಆಯಿತು ಅಥವಾ ಏನಾದರೂ ಪ್ರಾಬ್ಲಮ್ ಆಯಿತು, ಆ ಫೈರ್ ಸೇಫ್ಟಿಗೆ ಅದೆಲ್ಲ ನೀವು ತೊಗೋಬೇಕು.
ಇದಕ್ಕೆಲ್ಲ ಎಷ್ಟು ಖರ್ಚಾಗ್ಬೋದು ಸರ್?
ಇದಕ್ಕೆಲ್ಲ ಟ್ರೇಡ್ ಲೈಸೆನ್ಸು ಮತ್ತು ನಿಮಗೆ BBMP trade ಲೈಸೆನ್ಸಿಂದ ಹಿಡ್ಕೊಂಡು ನಿಮ್ಮ GST ಅದೆಲ್ಲ ಕೆಲವೊಂದು 40,000 ರಿಂದ 50,000 ಖರ್ಚಾಗ್ಬೋದು.
ಇಷ್ಟೆಲ್ಲ ಕಾನೂನು ಪ್ರಕ್ರಿಯೆ ಮಾಡಿ ಮುಗಿಸಿದ ನಂತರವಷ್ಟೇ ಸೂಪರ್ ಮಾರ್ಕೆಟ್ ಆರಂಭಿಸಿ ಬಿಸ್ನೆಸ್ನಲ್ಲಿ ತೊಡಗಲು ಸಾಧ್ಯ. ಆ ನಂತರವೇ ಈ ಉದ್ಯಮದಲ್ಲಿ ಹೂಡಿದ ಬಂಡವಾಳ ದುಡಿಯಲು ಆರಂಭಿಸತ್ತೆ. ಆದರೆ ಅದಕ್ಕೆ ಕ್ವಾಲಿಟಿ, ಕ್ವಾಂಟಿಟಿ, ಅವೈಲಬಿಲಿಟಿ ಮತ್ತು ಸೂಕ್ತ ರೀತಿಯ ಮೇಂಟೆನೆನ್ಸ್ ತುಂಬಾ ಮುಖ್ಯ.
ಸರಕು ಮತ್ತು ಸೇವೆ ಈ ಎರಡನ್ನ ಯಾವ ರೀತಿ ಗ್ರಾಹಕರಿಗೆ ಒದಗಿಸ್ತೀವಿ ಅನ್ನೋದರ ಮೇಲೆ ಸೂಪರ್ ಮಾರ್ಕೆಟ್ ಬಿಸಿನೆಸ್ ನಿಂತಿರುತ್ತೆ. ಎಸೆನ್ಷಿಯಲ್ ಹಾಗೂ ಗ್ರಾಸರಿ ಈ ಎರಡೂ ಬಗೆಯ ವಸ್ತುಗಳನ್ನ ಹೇಗೆ ಕೊಳ್ಬೇಕು, ಆಹಾರ ಪದಾರ್ಥಗಳ ನಿರ್ವಹಣೆ ಹೇಗಿದ್ರೆ ಕಸ್ಟಮರ್ಸ್ ವಿಶ್ವಾಸ ಗಳಿಸಬಹುದು, ಇಂತಹ ಹಲವು ಉಪಯುಕ್ತ ಮಾಹಿತಿಗಳನ್ನ ತಿಳಿಯೋಣ ಬನ್ನಿ.
ಈಗಾಗಲೇ ತಿಳಿಸಿರುವ ಹಾಗೆ ಸೂಪರ್ ಮಾರ್ಕೆಟ್ ಆರಂಭಿಸಲು ಕನಿಷ್ಠ 2ರಿಂದ 2.5, 3,000 ಚದರ ಅಡಿಯಷ್ಟಾದರೂ ಸ್ಥಳಾವಕಾಶ ಇರಬೇಕಾಗತ್ತೆ. ಇಷ್ಟು ವಿಸ್ತೀರ್ಣವಾದ ಜಾಗದಲ್ಲಿ ವಸ್ತುಗಳನ್ನ ಮಾರಾಟ ಮಾಡಲು ಅಗತ್ಯವಾಗುವ ಕಬ್ಬಿಣದ ರ್ಯಾಕ್ಗಳನ್ನು ನಿರ್ಮಿಸಬೇಕು. 6ರಿಂದ 8 ರ್ಯಾಕ್ಗಳು ಇಷ್ಟು ಜಾಗದಲ್ಲಿ ಜೋಡಿಸಬಹುದು. ಮಾರ್ಕೆಟ್ನ ಇಂಟೀರಿಯರ್ ಸೆಟಪ್ಗೆ ಅಂದಾಜು 30ರಿಂದ 40 ಲಕ್ಷದವರೆಗೂ ಖರ್ಚಾಗುತ್ತೆ. ಈ ಆರಂಭಿಕ ಕೆಲಸ ಮುಗಿದ ಮೇಲೆಯೇ ಸೂಪರ್ ಮಾರ್ಕೆಟ್ ತುಂಬೆಲ್ಲ ಗ್ರಾಹಕರಿಗೆ ಅಗತ್ಯವಾಗಿರುವ ಎಲ್ಲ ವಸ್ತುಗಳನ್ನ ತುಂಬಬೇಕಾಗತ್ತೆ.
ಒಂದು ಸೂಪರ್ ಮಾರ್ಕೆಟ್ಗೆ ಪರ್ಮಿಷನ್ ಮತ್ತು ರಿಜಿಸ್ಟ್ರೇಷನ್ ಮುಗಿಯುತ್ತಿದ್ದಂತೆ ಮೆಟೀರಿಯಲ್ಸ್ಗೆ ಸಂಬಂಧಿಸಿದ ಹಲವು ಕಂಪನಿಗಳು, ಏಜೆಂಟ್ಗಳು, ಡಿಸ್ಟ್ರಿಬ್ಯೂಟರ್ಗಳು ಮಾಲೀಕರನ್ನ ಸಂಪರ್ಕಿಸಲು ಶುರು ಮಾಡ್ತಾರೆ. ಸಾಮಾನ್ಯವಾಗಿ ಕಂಪನಿಗಳೇ ಸಂಪರ್ಕ ಸಾಧಿಸಿ ಯಾವೆಲ್ಲ ವಸ್ತುಗಳು ಬೇಕೆಂದು ಇಂಡೆಂಟ್ ಮಾಡಿಕೊಂಡು ಸರಬರಾಜು ಮಾಡುತ್ತವೆ. ಕೆಲವು ಕಂಪನಿಗಳು ಆಕರ್ಷಕ ರಿಯಾಯಿತಿಯಲ್ಲಿ ಸರಕುಗಳನ್ನ ಪೂರೈಸುತ್ತವೆ. ಇನ್ನು ಬ್ರಾಂಡೆಡ್ ಕಂಪನಿಗಳು ತುಸು ಕಡಿಮೆ ಪರ್ಸೆಂಟೇಜ್ ಬೆಲೆಯಲ್ಲಿ ತಮ್ಮ ಪ್ರಾಡಕ್ಟ್ಗಳನ್ನ ಸಪ್ಲೈ ಮಾಡ್ತವೆ. ಶಾಂಪೂ, ಸೋಪು, ಟೂತ್ಪೇಸ್ಟು, ಬಿಸ್ಕೆಟ್ಸ್, ಇತರೆ ಪ್ಯಾಕ್ಡ್ ಪ್ರಾಡಕ್ಟ್ಗಳೆಲ್ಲವೂ ಎಸೆನ್ಷಿಯಲ್ ಕ್ಯಾಟಗರಿಗೆ ಸೇರುತ್ತವೆ. ಸೂಪರ್ ಮಾರ್ಕೆಟ್ ಆರಂಭಿಸುವವರಿಗೆ ಈ ರೀತಿಯ ವಸ್ತುಗಳ ವಿಚಾರದಲ್ಲಿ ಅಂತಹ ಸಮಸ್ಯೆ ಆಗೋದಿಲ್ಲ. ಚಾಲೆಂಜ್ ಇರೋದೇ ಗ್ರೋಸರೀಸ್ಗೆ ಸೇರಿದ ದವಸ ಧಾನ್ಯ, ಹಣ್ಣು, ತರಕಾರಿ, ಇನ್ನಿತರ ಆಹಾರ ಪದಾರ್ಥಗಳ ವಿಚಾರದಲ್ಲಿ. ಗ್ರೋಸರೀಸ್ ಖರೀದಿ ಹಾಗೂ ಸಂಸ್ಕರಣೆಯಲ್ಲಿ ಮುತುವರ್ಜಿ ಮುಖ್ಯ. ಕ್ವಾಲಿಟಿ ಕಾಯ್ದುಕೊಳ್ಳುವಲ್ಲಿ ಇರಬೇಕು ಖುದ್ದು ನಿಮ್ಮದೇ ಪಾತ್ರ.
ಮೆಟೀರಿಯಲ್ಲು ತುಂಬ ಕಂಪ್ನಿ ಇಲ್ಲಿಗೆ ಬರ್ತಾರೆ ನಮ್ಮನ್ನು ಹುಡುಕೊಂಡು. May be so many distributors ಇರ್ತಾರೆ. ಎಲ್ಲ ಕಂಪ್ನಿಗೂ ಡೈರೆಕ್ಟಾಗಿ ಕಂಪ್ನಿನೇ ಇರಲ್ಲ. ಕಂಪ್ನಿ ಏನು ಮಾಡ್ತಾರೆ, ಸೂಪರ್ ಸ್ಟಾಕಿಸ್ಟ್ ಇರ್ತಾರೆ. ಸೂಪರ್ ಸ್ಟಾಕಿಸ್ಟಿಂದ ಡಿಸ್ಟ್ರಿಬ್ಯೂಟ್ರ್ ಮಾಡಿರ್ತಾರೆ, ಡಿಸ್ಟ್ರಿಬ್ಯೂಟ್ರಿಂದ ನಮಗೆ ಬರುತ್ತೆ ಸ್ಟಾಕು. ಕೆಲವು ಕಂಪ್ನಿ ಬರ್ತಾರೆ, ಕೆಲವು ಕಂಪ್ನಿ ಬರಲ್ಲ. ಟಿಲ್ you get establish ಕಂಪ್ನಿಗಳು ಬರೋದಕ್ಕೆ ಸ್ವಲ್ಪ ಟೈಮ್ ತೊಗೊಳ್ತಾರೆ. ಬಟ್ ಮೆಜಾರಿಟಿ ಈ ಗ್ರಾಸರಿ ಐಟಮ್ಸ್ ಎಲ್ಲ ನೀವೇ ಪರ್ಚೇಸ್ ಮಾಡಬೇಕು. ಗ್ರಾಸರಿ ಐಟಮ್ಸ್ ಎಲ್ಲ, FMCG items ಎಲ್ಲ ನಿಮಗೆ ಸಿಗುತ್ತೆ. ನಿಮಗೇನೋ ಶಾಂಪು ಇರ್ಬೋದು ಅಥವಾ ಬೇರೆ ಇದು ಏನು ಸೋಪ್ಸು, ಡಿಟರ್ಜೆಂಟ್ಸು, ಏನೇ ಇದ್ರು ಕಾಸ್ಮೆಟಿಕ್ಸು ಅದೆಲ್ಲನೂ ಆ ಕಂಪ್ನಿಯವ್ರು ಕೊಡ್ತಾರೆ. ನಾವ್ಯಾರು ಮಾಡೋಕ್ಕಲ್ಲ, ಎಸ್ ಕಂಪ್ನಿ ಮ್ಯಾನೇಜ್. ಗ್ರಾಸರೀಸ್ ಎಲ್ಲ ನೀವೇ ಹೋಗಿ ಪರ್ಚೇಸ್ ಮಾಡಬೇಕು. ಯಶವಂತಪುರಕ್ಕೆ ಹೋಗಬೇಕು, ಇಲ್ಲ ರೈತರ ಹತ್ರ ಹೋಗಬೇಕು. ಡೈರೆಕ್ಟಾಗಿ ಎಲ್ಲಿ ಪರ್ಚೇಸ್ ಮಾಡೋಕ್ಕಾಗುತ್ತೆ ನೋಡಬೇಕು, ಎಲ್ಲಿ ಕ್ವಾಲಿಟಿ ಪ್ರಾಡಕ್ಟ್ ಸಿಗುತ್ತೆ ನೋಡಬೇಕು. ಅದೆಲ್ಲ ನೋಡ್ಕೊಂಡು ನಾವು ಪರ್ಚೇಸ್ ಮಾಡಬೇಕು.
ಹೌದು, ದೊಡ್ಡ ದೊಡ್ಡ ಕಂಪನಿಗಳು ತೆರೆದಿರುವ ಸೂಪರ್ ಮಾರ್ಕೆಟ್ಗಳಲ್ಲಿ ಗ್ರೋಸರೀಸ್ ಖರೀದಿಯಲ್ಲಿ ಮುತುವರ್ಜಿ ಇರೋದಿಲ್ಲ. ಅಲ್ಲಿ ದಲ್ಲಾಳಿಗಳು, ಡಿಸ್ಟ್ರಿಬ್ಯೂಟರ್ಗಳು ಆಹಾರ ಪದಾರ್ಥಗಳನ್ನ ಸೂಪರ್ ಮಾರ್ಕೆಟ್ಗಳಿಗೆ ಸಪ್ಲೈ ಮಾಡ್ತಾರೆ. ಆದರೆ ಸೂಪರ್ ಮಾರ್ಕೆಟ್ ತೆರೆದಿರುವ ಸಣ್ಣ ಉದ್ಯಮಿಗಳು ಈ ಮಾರ್ಗ ಅನುಸರಿಸಿದ್ರೆ ಎಡವಿದಂತಾಗುತ್ತೆ. ಗ್ರೋಸರೀಸ್ ಆಯ್ಕೆ ಮತ್ತು ಖರೀದಿಯಲ್ಲಿ ಖುದ್ದಾಗಿ ಮುತುವರ್ಜಿ ವಹಿಸಿದ್ರೆ ಉತ್ತಮ. ಮತ್ತು ಹೀಗೆ ನೇರವಾಗಿ ರೈತರಿಂದ ಖರೀದಿಸಿ ತರುವ ದವಸ ಧಾನ್ಯಗಳನ್ನ ಕ್ಲೀನ್ ಮಾಡಿ ಪ್ಯಾಕ್ ಮಾಡಿ ಸೂಪರ್ ಮಾರ್ಕೆಟ್ನಲ್ಲಿಟ್ಟರೆ ಅಂತಹ ಗುಣಮಟ್ಟದ ವಸ್ತುಗಳು ಗ್ರಾಹಕರನ್ನ ಸೆಳೆಯುತ್ತವೆ ಅಂತಾರೆ ನಟೇಶ್.
ರೇಟ್ ಮಾರ್ಜಿನ್ಗಿಂತ ಪ್ರಾಡಕ್ಟ್ಸ್ ವಾಲ್ಯೂಮ್ ಕಡೆ ಇರಬೇಕು ಗಮನ. ಕಸ್ಟಮರ್ಸ್ ವಿಶ್ವಾಸ ಗಳಿಸಿದ್ರೆ ವೃದ್ಧಿಯಾಗುತ್ತೆ ವ್ಯಾಪಾರ. ಸೂಪರ್ ಮಾರ್ಕೆಟ್ಗಳ ಬಿಸ್ನೆಸ್ ಅಂದ್ರೆ ಅಲ್ಲಿ ಸಂಪೂರ್ಣ ಲಾಭಕ್ಕಿಂತಲೂ ರೇಟ್ ಮಾರ್ಜಿನ್ಗಿಂತಲೂ ವಸ್ತುಗಳ ಮಾರಾಟ ಹೆಚ್ಚೆಚ್ಚಾಗಿರೋ ಕಡೆ ಟಾರ್ಗೆಟ್ ಇರಬೇಕಾಗತ್ತೆ. ಅದಕ್ಕಾಗಿ ಆಕರ್ಷಕ ಆಫರ್ಗಳು, ಡಿಸ್ಕೌಂಟ್ಗಳನ್ನು ಕೊಡಬೇಕಾಗತ್ತೆ. ಇದು ತುಸು ನಷ್ಟ ಅನಿಸಿದ್ರೂ ಗ್ರಾಹಕರ ಸಂಖ್ಯೆಯನ್ನ ಹೆಚ್ಚು ಮಾಡಿಕೊಳ್ಳುವಲ್ಲಿ ಅನುಕೂಲವಾಗುತ್ತೆ. ಇದರಿಂದ 10 ವಸ್ತುಗಳು ಸೇಲಾಗುವ ಕಡೆ 50-100 ವಸ್ತುಗಳು ಸೇಲಾಗುತ್ತವೆ. ಇದು ವ್ಯಾಪಾರವನ್ನ ಸರಿದೂಗಿಸಿಕೊಂಡು ಲಾಭ ಕಾಣಲು ಸಹಾಯವಾಗುತ್ತೆ. ಇದನ್ನ ಸಿಂಪಲ್ ಆಗಿ ವಿವರಿಸ್ತಾರೆ ನಟೇಶ್ ಅವರು.
ಸರ್, ಮಾರ್ಜಿನ್ನು ನೀವು ಪರ್ಚೇಸ್ ಮಾಡೋ ವಾಲ್ಯೂಮ್ ಮೇಲೆ ಇರ್ತದೆ. ನೀವೀಗ ಇಮ್ಯಾಜಿನ್ ಮಾಡಿ, ನಾನು 10 ತೊಗೊಳೋ ಜಾಗದಲ್ಲಿ 20 ತೊಗೊಂಡ್ರೆ ಇನ್ನೊಂದು 2% 3% ಕೊಡ್ತಾರೆ, ಅಥವಾ ಕ್ಯಾಶ್ ಡಿಸ್ಕೌಂಟ್ ಅಂತ ಕೊಡ್ತಾರೆ 2%. ಆ 2%ನ್ನು ಯಾಕೆ ಕ್ಯಾಶ್ ಕೊಟ್ಟು ತೊಗೊತೀವಿ ಅಂದರೆ, ಆ 2% ನನ್ನ ಕಸ್ಟಮರ್ ಶೇರ್ ಮಾಡ್ಬೋದಂತ ಅಡಿಷನಲಿ. ಆವಾಗ ಏನಾಗುತ್ತೆ, ನಮಗಿನ್ನೂ ಬೇಸು, ಕಸ್ಟಮರ್ ಬೇಸು ಜಾಸ್ತಿ ಆಗುತ್ತೆ. You can expect around 10ರಿಂದ 15%ವರೆಗೂ profit ಇದೆ. ನಾವು ಹೆಂಗೆ ಇಟ್ಕೊತೀವಿ ಅದ್ರ ಮೇಲೆ. ನನಗೀಗ 5% ಅನೌನ್ಸ್ ಮಾಡಿದ್ದೀನಿ. ಸೊ I can, ನನಗೆ 8ರಿಂದ 10% ಸಿಕ್ಕಿದ್ರು ಸಾಕು ನನಗೆ. ತುಂಬ ಮಾಡಿ ತುಂಬ ಚಾರ್ಜ್ ಮಾಡಿ. ಈಗ ಆನ್ಲೈನ್ ಇರುತ್ತೆ, ಗೊತ್ತಿರೋ ಆನ್ಲೈನಲ್ಲಿ ಕಸ್ಟಮರ್ ಬಂದು ಇಲ್ಲಿ ಚೆಕ್ ಮಾಡ್ತಾರೆ ಒಂದೊಂದು ಟೈಮು, ಅಲ್ಲಿ ರೇಟ್ ಇಷ್ಟಿದೆ. ಆನ್ಲೈನಲ್ಲಿ ಏನು ಪ್ರಾಬ್ಲಮ್ ಅಂದರೆ, ಅವ್ರು ಯಾವ ಪ್ರಾಡಕ್ಟು ನೋಡೋಕ್ಕಾಗಲ್ಲ, ಕಣ್ಣಿಂದ ನೋಡೋಕ್ಕಾಗಲ್ಲ, ಕೈಯಿಂದ ಟಚ್ ಮಾಡೋಕ್ಕಾಗಲ್ಲ. ಯಾವುದೋ ಪ್ರಾಡಕ್ಟ್ ತರಿಸ್ಕೊತಾರೆ, ಯಾವುದೋ ಪ್ರಾಡಕ್ಟ್ ಡೆಲಿವರಿ ಆಗಿರ್ತದೆ. ಅಟ್ಲೀಸ್ಟ್ ಇಲ್ಲಿಗೆ ಬಂದರೆ ಅವರು ಕಣ್ಣಿಂದ ನೋಡಿ ಯಾವ ಪ್ರಾಡಕ್ಟ್ ಚೆನ್ನಾಗಿದೆ, ಯಾವ ಪ್ರಾಡಕ್ಟ್ ಚೆನ್ನಾಗಿಲ್ಲ, ಕ್ವಾಲಿಟಿ ಹೆಂಗಿದೆ, ಹುಳ ಬಿದ್ದಿದೆಯಾ, ಏನು ಬಿದ್ದಿದೆಯಾ ಎಲ್ಲ ನೋಡ್ಕೊಂಡು ತೊಗೊಂಡೋಗ್ಬೋದು. ನಾವು ಯಾವುದೇ ಪೆಸ್ಟಿಸೈಡ್ ಯೂಸ್ ಮಾಡಲ್ಲ, ಕ್ಲೀನ್ ಮಾಡಿಸ್ತೀವಿ, ಕ್ಲೀನ್ ಮಾಡಿಸಿ ಪ್ಯಾಕ್ ಮಾಡ್ತೀವಿ. ಆ ಪ್ರಾಡಕ್ಟನ್ನು ನಮಗೇನು ಅವರೆಲ್ಲ they will not give more than 8%, 8ರಿಂದ 10% ಕೊಟ್ಟರು highest. Actually you have to buy quantity. ಅಂಥ ಟೈಮಲ್ಲಿ ಏನು ಮಾಡ್ತಾರೆ, ನೀವು ಏನು ಮಾಡೋಕ್ಕಲ್ಲ, you have to lose your profit. ನೀವು ಅದನ್ನು ಡಿಸ್ಕೌಂಟ್ ಕೊಡಲೇಬೇಕು ಕಸ್ಟಮರ್ಗೆ. ನಾನು ಒನ್ಸ್ ಅನೌನ್ಸ್ ಮಾಡಿದ್ಮೇಲೆ every product is given 5% discount on MRP ಅಂದಮೇಲೆ I have to give. ಆ ಪ್ರಾಡಕ್ಟ್ಸ್ ಎಲ್ಲ ಕೊಡಲ್ಲ. ನಾರ್ಮಲಿ ನಿಮ್ಗೆ ಏನಾಗುತ್ತೆ, ಫಾಸ್ಟ್ ಮೂವಿಂಗ್ ಪ್ರಾಡಕ್ಟ್ಸಲ್ಲಿ ಯಾವತ್ತೂ ಪ್ರಾಫಿಟ್ ಇರಲ್ಲ. ಹೈಯೆಸ್ಟ್ 8ರಿಂದ 10% ಕೊಡ್ತಾರೆ ಮ್ಯಾಕ್ಸ್. ನಿಮ್ಗೇನೆಂದರೆ ನಾನು ಕೇಳಿ ಜಾಸ್ತಿ ಫಾಸ್ಟ್ ಮೂವಿಂಗ್ ಪ್ರಾಡಕ್ಟ್ ಇಲ್ಲದೇ ಇರೋ ಪ್ರಾಡಕ್ಟಲ್ಲಿ ಪ್ರಾಫಿಟ್ ಜಾಸ್ತಿ, 15% 20% ಸಿಗ್ಬೋದು. ಆ ಪ್ರಾಡಕ್ಟ್ಸಲ್ಲಿ ಏನು ಮಾಡ್ತೀವಿ, ಇದನ್ನು ರಿಕವರಿ ಮಾಡ್ಕೊತೀವಿ. ಈ ಒಂದು ಅದಕ್ಕೂ ಡಿಸ್ಕೌಂಟ್ ಕೊಡ್ತೀವಿ, ಬೈ ಒನ್ ಗೆಟ್ ಒನ್ ಕೊಡ್ತೀವಿ. So end of the day customer reach ಆಗಬೇಕು, ಜಾಸ್ತಿ ಜನಕ್ಕೆ ಹೋಗಬೇಕು. ನಿಮ್ಗೆ ಎಷ್ಟು ಈಗ ನೋಡಿ, 100 ಜನ ಕಸ್ಟಮರ್ ಬಂದು ಪರ್ಚೇಸ್ ಮಾಡೋಕ್ಕೂ ಅದೇ ನಿಮ್ಗೆ 200 ಜನ 300 ಜನ ಬಂದು ಕಸ್ಟಮರ್ ಪರ್ಚೇಸ್ ಮಾಡಿದ್ರೆ 2% ಕಡಿಮೆ ಆದರೂ you will not be under loss.
ಸೂಪರ್ ಮಾರ್ಕೆಟ್ ಬಿಸ್ನೆಸ್ಗೆ ಕೈ ಹಾಕಿದವರು ಕೈ ಸುಟ್ಟುಕೊಂಡ ಉದಾಹರಣೆಯೇ ಇಲ್ಲ ಅಂತ ಹೇಳ್ಬಹುದು. ಸೂಕ್ತ ನಿರ್ವಹಣೆ ಮಾಡಿದ್ರೆ ಅಷ್ಟು ಲಾಭ ಈ ಉದ್ಯಮದಲ್ಲಿ ಸಿಗುತ್ತೆ. ಬ್ರ್ಯಾಂಡ್ ಎಸ್ಟಾಬ್ಲಿಷ್ಮೆಂಟ್ ಆದಂತೆಲ್ಲ ವ್ಯಾಪಾರವೂ ವೃದ್ಧಿಯಾಗತ್ತೆ, ಆದಾಯವೂ ಹೆಚ್ಚಾಗತ್ತೆ. ಆದ್ರೆ ಅದಕ್ಕಾಗಿ ಮಾರಾಟ ತಂತ್ರಗಾರಿಕೆಯೂ ಇರಬೇಕಾಗತ್ತೆ.
2,500ರಿಂದ 3,000 ಸ್ಕ್ವೇರ್ ಫೀಟ್ ವಿಸ್ತೀರ್ಣದ ಮೀಡಿಯಂ ಲೆವೆಲ್ನಲ್ಲಿ ಸೂಪರ್ ಮಾರ್ಕೆಟ್ ಆರಂಭಿಸಲು ಒಟ್ಟಾರೆ 1 ಕೋಟಿಯಿಂದ 1.25 ಕೋಟಿವರೆಗೂ ಬಂಡವಾಳ ಅಗತ್ಯವಿರುತ್ತೆ. ಇದರ ನಿರ್ವಹಣೆಗಾಗಿ 15ರಿಂದ 20 ಉದ್ಯೋಗಿಗಳ ಅಗತ್ಯವಿರುತ್ತೆ. ಅವರಿಗೆ ತಿಂಗಳ ಸಂಬಳ, ಕರೆಂಟ್ ಬಿಲ್, ಇತರೆ ಕೆಲ ಸರ್ವಿಸ್ ಖರ್ಚೆಲ್ಲ ಸೇರಿ ಒಂದು ತಿಂಗಳಿಗೆ 1.25 ಲಕ್ಷದಿಂದ 1.5 ಲಕ್ಷ ರೂಪಾಯಿ ವೆಚ್ಚವಾಗುತ್ತೆ. ಜೊತೆಗೆ ಬಾಡಿಗೆ ಖರ್ಚನ್ನು ಕಳೆದ್ರೆ ಏನಿಲ್ಲ ಅಂದ್ರೂ 10%ನಷ್ಟು ಪ್ರಾಫಿಟ್ ಸೂಪರ್ ಮಾರ್ಕೆಟ್ ಬಿಸ್ನೆಸ್ನಲ್ಲಿ ಕಾಣಬಹುದು. ಆದರೆ ಇದು ಸಾಧ್ಯವಾಗಲು 2ರಿಂದ 3 ವರ್ಷ ಕಾಲಾವಕಾಶ ಬೇಕು. ಅಂದ್ರೆ ತಿಂಗಳಿಗೆ ಎಲ್ಲ ಖರ್ಚು ವೆಚ್ಚ ಕಳೆದು 10 ಲಕ್ಷ ರೂಪಾಯಿ ಆದಾಯವನ್ನ ಸುಲಭವಾಗಿ ಈ ಉದ್ಯಮದಲ್ಲಿ ಕಾಣಬಹುದು.
ಸರ್, ಈ ಬಿಸ್ನೆಸ್ಸಲ್ಲಿ ಯಾರೂ ಸಕ್ಸಸ್ಫುಲ್ ಇಲ್ಲ, ಯಾರೂ ಫೇಲ್ಯೂರ್ ಇಲ್ಲ. ಆ ಥರ ನೀವು ಹೆಂಗೆ ಸೀರಿಯಸ್ನಾಗಿ ತೊಗೊತೀರಾ, ಎಷ್ಟು ಸೀರಿಯಸ್ಸಾಗಿ ತೊಗೊಂಡು ಕೆಲಸ ಮಾಡ್ತೀರಾ, ಯಾವ ಏರಿಯಾದಲ್ಲಿ ಅಂಗಡಿ ಮಾಡ್ತೀರಾ, ಯಾವ ಥರ ನೀವು ಇದು ಒಂದು ಸೂಪರ್ ಮಾರ್ಕೆಟ್ನ ರನ್ ಮಾಡ್ತೀರಾ, ಕ್ವಾಲಿಟಿ ಹೇಗೆ ಮೇಂಟೈನ್ ಮಾಡ್ತೀರಾ, ಅದೆಲ್ಲ ಮ್ಯಾಟ್ರ್ ಆಗುತ್ತೆ. ಅದರಿಂದ ಎಲ್ಲರೂ ಮಾಡ್ಬೋದು, ಮಾಡೋಕ್ಕಾಗದೇ ಇರೋದೇನಂತಲ್ಲ. ಅಂದರೆ ನಿಮಗೆ ಆ ಒಂದು ವಿತ್ಸ್ಟ್ಯಾಂಡಿಂಗ್ ಕೆಪಾಸಿಟಿ ಬೇಕು. ಅಟ್ಲೀಸ್ಟ್ 1 ವರ್ಷ 2 ವರ್ಷನಾದರೂ ನಾನು ಈ ಬಿಸ್ನೆಸ್ಸಲ್ಲಿ ಸ್ಟ್ಯಾಂಡ್ ಆಗ್ತೀನಿ. ಆಮೇಲೆ ನಿಮ್ಮ ಹೆಸರು ಕ್ರಿಯೇಟ್ ಆದಾಗ ತಾನಾಗಿ ತಾನೇ ನೀವು ನಿಮಗೆ ಐಡಿಯಾ ಬರುತ್ತೆ ಹೆಂಗೆ ಮಾಡಬೇಕು, how to survive ಇದರಲ್ಲಿ ಅಂತ. ಸರ್, ಯಾವುದೂ ಇದರಲ್ಲಿ ಟ್ರಿಕ್ಸ್ ಇಲ್ಲ. ಕಸ್ಟಮರ್ ಬರಬೇಕು, ನೋಡಬೇಕು, ತಿನ್ನಬೇಕು, ಬಂದು ನಿಮ್ಮ ಹತ್ರ ಹೇಳ್ತಾರೆ, ಸರ್ ಇವತ್ತು ಬೇಳೆ ತೊಗೊಂಡೋಗಿದ್ದಾರೆ, ಬೇಳೆ ಸರಿಯಾಗಿ ಬೆಂದಿಲ್ಲ ಅಂದರೆ ಸೀದಾ ಹುಡಿಕೊಂಬರ್ತಾರೆ. ಸೊ ನಾವು ಕಸ್ಟಮರ್ನ ಯಾವುದೇ ರೀತಿ ಫೂಲ್ ಮಾಡೋಕ್ಕಾಗಲ್ಲ ಇವತ್ತಿನ ಕಾಲದಲ್ಲಿ. ಸೊ ನೀವು ಎಷ್ಟೇ ಬೆಳೆದ್ರು ಏನೇ ಮಾಡಿದ್ರು ನೀವು ಈ ವಾಲ್ಯೂಮನ್ನು ಇನ್ಕ್ರೀಸ್ ಮಾಡಬೇಕು, ನಂಬರ್ ಆಫ್ ಸ್ಟೋರ್ ಮಾಡಬೇಕು, ಆಮೇಲೆ ನಿಮ್ಮ ನಂಬರ್ ಆಫ್ ಪ್ರಾಡಕ್ಟ್ಸ್ ಇಡಬೇಕು, ಆವಾಗಲೇ ನೀವು ವಾಲ್ಯೂಮ್ ಇನ್ಕ್ರೀಸ್ ಮಾಡೋಕ್ಕಾಗೋದು. ಸುಮ್ಮನೆ ಯಾವುದೋ ಒಂದರಲ್ಲಿ ನಾನು ಪ್ರಾಫಿಟ್ ಜಾಸ್ತಿ ಅಂದರೆ ಇಂಪಾಸಿಬಲ್. ನಿಮಗೆ ಜಾಸ್ತಿ ಕಸ್ಟಮರ್ ಬರುತ್ತೆ, ಸೇಲ್ ಜಾಸ್ತಿ ಆಗುತ್ತೆ. ನಾವು ಹೆಚ್ಚು ಹೆಚ್ಚು ಕಸ್ಟಮರ್ಗೆ ರೀಚ್ ಆದಷ್ಟು, ನೀವು ನಿಮ್ಮ ಆ ಸೂಪರ್ ಮಾರ್ಕೆಟು ಜನಗಳಿಗೆ ಗೊತ್ತಾದಷ್ಟು ನಿಮ್ಮ ಹತ್ರ ಬಂದು ಸೇಲ್ ಮಾಡಿ ರಿಪೀಟ್ ಪರ್ಚೇಸ್ ಆಗಬೇಕು, ಇನ್ನೊಬ್ರಿಗೆ ಹೇಳಬೇಕು, ಬೇರೆಯವ್ರನ್ನ ಕರ್ಕೊಬರ್ಬೇಕು. ಹಂಗಿದ್ದಾಗ ಮಾತ್ರ ನೀವು ಮುಂದಿನಕ್ಕೆ ಒಳ್ಳೆ ಪ್ರಾಫಿಟನ್ನು ನೋಡೋಕ್ಕಾಗೋದು.
ಹೌದು, ಸೂಪರ್ ಮಾರ್ಕೆಟ್ ಆರಂಭ ಹೆಚ್ಚೆಚ್ಚು ಜನ ಇರುವ ಕಡೆ ರೆಸಿಡೆನ್ಷಿಯಲ್ ಏರಿಯಾಗಳಲ್ಲಿ ಆರಂಭಿಸೋದು ವ್ಯಾಪಾರದ ದೃಷ್ಟಿಯಿಂದ ಉತ್ತಮ.
ನಿಮ್ಮ ಸೂಪರ್ ಮಾರ್ಕೆಟ್ ಆರಂಭಿಸುವ ಮುನ್ನ ಏರಿಯಾ ಸರ್ವೆ ಮಾಡಬೇಕಾಗತ್ತೆ. ಅಲ್ಲಿ ಎಷ್ಟು ಕಿರಾಣಿ ಅಂಗಡಿಗಳಿವೆ, ಸೂಪರ್ ಮಾರ್ಕೆಟ್ ಎಲ್ಲಿದೆ, ಯಾವ ರೀತಿಯ ವಸ್ತುಗಳು ಹೆಚ್ಚಾಗಿ ಸೇಲ್ ಆಗುತ್ತವೆ, ಇಂತಹ ಹಲವು ವಿಚಾರಗಳನ್ನ ತಿಳಿದುಕೊಳ್ಬೇಕು. ಗ್ರಾಹಕರನ್ನ ಸೆಳೆಯುವಂತಹ ಆಫರ್ಗಳನ್ನ ಕೊಡಬೇಕು. ಸುತ್ತಮುತ್ತ ಜನರಿಗೆ ನಿಮ್ಮ ಸೂಪರ್ ಮಾರ್ಕೆಟ್ ಒಂದು ಲ್ಯಾಂಡ್ ಮಾರ್ಕ್ ಆಗಿ ಗುರುತಿಸುವಂತಾದಾಗ ಬ್ರ್ಯಾಂಡ್ ಎಸ್ಟಾಬ್ಲಿಷ್ಮೆಂಟ್ ಆಗೋದ್ರೊಂದಿಗೆ ಹೆಚ್ಚೆಚ್ಚು ಕಸ್ಟಮರ್ಸ್ ಬಂದು ವ್ಯಾಪಾರವೂ ಹೆಚ್ಚಾಗುತ್ತೆ. ಇದು ಲಾಭಕ್ಕೆ ಬಹುಮುಖ್ಯ ಕಾರಣವಾಗುತ್ತೆ. ಹಾಗಂತ ಇದರಲ್ಲಿ ಚಾಲೆಂಜ್ಗಳೇ ಇಲ್ಲ ಅಂತಲ್ಲ, ಅವು ಏನು ಅಂತ ನೀವೇ ಕೇಳಿ.
ಸೊ ಚಾಲೆಂಜಿಂಗ್ ಕಾಂಪಿಟೇಷನ್ ಒಂದು. ಇನ್ನೊಂದು ಚಾಲೆಂಜ್ ಏನಂತಂದರೆ you have to maintain the stock. ಅಂದರೆ ನೀವು ಒಂದು ಪ್ರಾಡಕ್ಟ್ ಇಲ್ಲ ಅಂದರೆ ಕಸ್ಟಮರ್ ಇನ್ನೊಂದು ಪ್ರಾಡಕ್ಟ್ ತೊಗೊಳಲ್ಲ. ಏನಾಗುತ್ತೆ ಅವಾಗ, ಅಯ್ಯೋ ಇಲ್ಲಿ ಹೋದರೆ ಏನೂ ಸಿಗಲ್ಲ, ಒಂದು ಪ್ರಾಡಕ್ಟ್ ಇದ್ದರೆ ಒಂದು ಪ್ರಾಡಕ್ಟ್ ಇರಲ್ಲ, ಒಳ್ಳೆ ಬೇರೆ ಕಡೆ ಹೋಗೋಣ, ದೊಡ್ಡ ಅಂಗಡಿಗೆ ಹೋಗೋಣ ಅಂತ, ಆತ ದೊಡ್ಡ ಶಾಪ್ಗೆ ಹೋಗೋಣ ಅಂತ ಯೋಚನೆ ಮಾಡ್ತಾನೆ. ಸೊ ಅಲ್ಲಿ ನಿಮಗೆ ಚಾಲೆಂಜು ಮೇಂಟೈನ್ ಮಾಡಬೇಕು. ಎಕ್ಸ್ಪೈರಿಗಳು ನೋಡ್ಕೋಬೇಕು. ಎಕ್ಸ್ಪೈರಿ ಆದರೆ ಕೆಲವು ಕಂಪ್ನಿ ಎಕ್ಸ್ಪೈರಿ ವಾಪಸ್ ತೊಗೊತಾರೆ, ವಾಪಸ್ ತೊಗೊಂಡು ರಿಪ್ಲೇಸ್ಮೆಂಟ್ ಮಾಡ್ತಾರೆ, ಅದನ್ನು ಮಾಡಬೇಕು. ಅದು ಮೀರಿದ ಮೇಲೆ ನಿಮ್ಗೆ ಏನಾಗುತ್ತೆ, ನಿಮಗೆ ಚಾಲೆಂಜ್ ಏನಾದರೂ ನಿಮ್ಮದು ಎಕ್ಸ್ಪೆನ್ಸು, ಡೈಲಿ ಸಂಬಳಗಳು, ಕ್ಲೀನ್ನೆಸ್ಸು, ಪ್ಯಾಕಿಂಗು, ಇವೆಲ್ಲ ನಿಮ್ಮ ಚಾಲೆಂಜಸ್ ಯಾವಾಗ್ಲೂ. ಯಾಕೆಂದರೆ ಎಂಪ್ಲಾಯೀಸು ಕೆಲವು ಟೈಮ್ ಅಟ್ರಿಷನ್ ಇದ್ದೇ ಇರುತ್ತೆ, ಎಂಪ್ಲಾಯೀಸ್ ಬಿಡ್ತಾರೆ, ಅವಾಗ ಇನ್ನೊಬ್ಬರು ತೊಗೋಬೇಕು. You see to that you will be running every day show.
Super market ಆರಂಭಿಸಲು ಬ್ಯಾಂಕ್ಗಳಿಂದ ಸಾಲದ ಸೌಲಭ್ಯಗಳು ಹೆಚ್ಚಾಗಿವೆ. ಸರ್ಕಾರದಿಂದಲೂ ಸಬ್ಸಿಡಿ ದರದಲ್ಲಿ ಸಾಲ ಲಭ್ಯವಿದೆ. ಇತ್ತೀಚೆಗೆ ಕೇಂದ್ರ ಸರ್ಕಾರ ಇಂತಹ ರಿಟೇಲ್ ಸೂಪರ್ ಮಾರ್ಕೆಟ್ ಸೆಕ್ಟರ್ ಅನ್ನ MSME ಗುಂಪಿಗೆ ಸೇರಿಸಿರೋದ್ರಿಂದ ಕಡಿಮೆ ಪರ್ಸೆಂಟೇಜ್ನಲ್ಲಿ ಸಬ್ಸಿಡಿ ಲೋನ್ ಸುಲಭವಾಗಿ ಸಿಗುತ್ತೆ. ಇನ್ಶೂರೆನ್ಸ್ ಸೌಲಭ್ಯವೂ ಇದೆ. ಹೀಗೆ ವಿಶಾಲ ಮಾರುಕಟ್ಟೆ, ಸರ್ಕಾರದ ಉತ್ತಮ ಪ್ರೋತ್ಸಾಹ ಹಾಗೂ ನೆರವು, ಒಳ್ಳೆಯ ಆದಾಯವಿರುವ ಸೂಪರ್ ಮಾರ್ಕೆಟ್ನ ಮಾಲೀಕ ನಟೇಶ್ ಅವರು ಒಂದು ಕಿವಿ ಮಾತು ಹೇಳ್ತಾರೆ.
ಸೂಪರ್ ಮಾರ್ಕೆಟ್ ಮಾಡಬೇಕು ಅನ್ನೋರಿಗೆ ಒಂದು ಮಾತು ಹೇಳ್ತೀನಿ, ಕಿವಿ ಮಾತು. ಏರಿಯಾ ಚೆನ್ನಾಗಿ ಸೆಲೆಕ್ಟ್ ಮಾಡಿ, ಆ ಏರಿಯಾದಲ್ಲಿ ಎಷ್ಟು ದೊಡ್ಡ ಶಾಪ್ಗಳಿದಾವೆ ನೋಡಿ, ಜನಗಳು ಯಾವ ಥರ ಇದೆ ನೋಡಿ, ನಿಮ್ಗೆ ಎಷ್ಟು ಅಗಲ ಬೇಕು. ತುಂಬ ಓವರ್ ಮಾಡಿಕೊಂಡು ತುಂಬ ಟೂ ಮೆನಿ ಎಂಪ್ಲಾಯೀಸ್ ತೊಗೊಂಡು ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡೋದು ಲಾಸ್ ಆಗೋಗ್ಬೋದು. ಆ ಏರಿಯಾಗೆ ಎಷ್ಟು ಬೇಕೋ ಅಷ್ಟನ್ನೇ ಮಾಡಿ, ಯಾವ ಪ್ರಾಡಕ್ಟ್ ಕೇಳ್ತಾರೆ ಕಸ್ಟಮರ್ ನೋಡಿ, ಅದನ್ನೇ ಪ್ರಾಡಕ್ಟ್ ಇಟ್ಟರೆ ಲಾಸ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಇಂಪಾರ್ಟೆಂಟಾಗಿ ಏನಂದರೆ ಕಸ್ಟಮರ್ ಇಂಪಾರ್ಟೆಂಟು, ಏರಿಯಾ ಇಂಪಾರ್ಟೆಂಟ್. ಎಷ್ಟು ಅಗಲ ಮಾಡ್ತೀರಾ, ಎಷ್ಟು ಜಾಗ ಬೇಕು ನಿಮಗೆ, ಎಷ್ಟು ದೊಡ್ಡದು ಮಾಡ್ತೀರಾ, ಅದ್ರ ಮೇಲೆ ಡಿಪೆಂಡ್ ನಿಮ್ಮ ಬಿಸ್ನೆಸ್. ಈಗ ಲಾಸ್ ಆಗುತ್ತೆ ಅಂತಂದರೆ ಯಾವ ಸಿಚುವೇಶನ್ ಲಾಸ್ ಆಗ್ಬೋದು ಅಂದರೆ, ನೀವು ಕಸ್ಟಮರ್ಗೆ ಯಾವ ಪ್ರಾಡಕ್ಟ್ ಬೇಕೋ ಆ ಪ್ರಾಡಕ್ಟ್ ಇಟ್ಟಿರಲ್ಲ. ಯಾವ ಕಸ್ಟಮರ್ ಎಕ್ಸ್ಪೆಕ್ಟೇಷನ್ನೇ ಬೇರೆ ಇರ್ತದೆ, ನಿಮ್ಮ ಹತ್ರ ಇರೋ ಪ್ರಾಡಕ್ಟೇ ಬೇರೆ ಇರ್ತದೆ. ಆ ಏರಿಯಾದಲ್ಲಿ ಇಮ್ಯಾಜಿನ್ ಈಗ 1,500 2,000 ರೂಪಾಯಿ ರೈಸ್ ಹೋಗಲ್ಲ. ನೀವು 2,500 ರೂಪಾಯಿ ರೈಸ್ ತೊಗೊಂಡಿಟ್ರೆ ಯಾರು ತೊಗೊತಾರೆ?
ಆ ಏರಿಯಾದಲ್ಲಿ ಏನು ಹೋಗುತ್ತೆ, ಆ ಏರಿಯಾದಲ್ಲಿ ಯಾವ ಪ್ರಾಡಕ್ಟ್ ಹೋಗುತ್ತೆ, ಆ ಏರಿಯಾದಲ್ಲಿ ಎಷ್ಟು ಜಾಗದಲ್ಲಿ ಮಾಡಬೇಕು, ಎಷ್ಟು ಕ್ವಾಂಟಿಟಿಲಿ ಮಾಡಬೇಕು, ಎಷ್ಟು ಜನ ಎಂಪ್ಲಾಯ್, ನೀವು ಯೋಚನೆ ಮಾಡಿದ್ರೆ ಲಾಸ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಆದರೆ ಲಾಸ್ ಆಗೋದು ಇಂಥದ್ರಲ್ಲಿ. ನೀವೇನು ಮಾಡ್ತೀವಿ, ದೊಡ್ಡದು ಮಾಡೋಣ, ಇನ್ನೊಬ್ರಿಗೆ ಯಾರಿಗೋ ಮಾಡೋಣ, ಇನ್ನೇನೋ ಪ್ರಾಡಕ್ಟ್ ತರಿಸ್ಬಿಡೋಣ, ತುಂಬ ಕ್ವಾಂಟಿಟಿ ತೊಗೊಳೋದು. ಈಗ ಇಮ್ಯಾಜಿನ್ ಮಾಡಿ, ನನಗೀಗ 20 ಪ್ರಾಡಕ್ಟ್ಸ್ ತೊಗೊತೀನಿ ಅಂತ ಯಾವುದೋ ಒಂದು ಪ್ರಾಡಕ್ಟ್ 20 ತೊಗೊಂಡ್ರೆ ನನಗೆ 20 ಆ ಮಂತಲ್ಲಿ ಹೋಗಲಿ ಅಂದರೆ ಪಾಯಿಂಟ್ ಏನು ತೊಗೊಂಡು ನೀವು ಒಂದು 20 4 ತಿಂಗಳಲ್ಲಿ ಸೇಲ್ ಮಾಡಿದ್ರೆ ನಿಮಗೆ ಲಾಸ್. ಹಂಗಿದ್ದಾಗ ಏನಾಯ್ತು, ಆ ಸೀಟು that ಅವತ್ತಿನ ಮಂತಲ್ಲಿ ಎಷ್ಟು ಬೇಕೋ ಅಷ್ಟು ತೊಗೊಂಬನ್ನಿ, ಎಕ್ಸ್ಪೈರಿ ಆಗೋದನ್ನ ಕಡಿಮೆ ಮಾಡಿ, ಕಸ್ಟಮರ್ ಕ್ವಾಲಿಟಿ ಕೊಡಿ, 100% ನಿಮಗೆ ಪ್ರಾಫಿಟ್ ಇರುತ್ತೆ.
ನೀವು ಸಣ್ಣ ಮತ್ತು ಮಧ್ಯಮ ಗಾತ್ರದ ಬಿಸ್ನೆಸ್ ಅಲ್ಲಿ ಗೆದ್ದವರಾಗಿದ್ದರೆ ವಿಸ್ತಾರ ನ್ಯೂಸ್ ತಂಡ ಸಂಪರ್ಕಿಸಿ ನಿಮ್ಮ ಯಶಸ್ಸಿನ ಪಯಣವನ್ನ ನಮ್ಮ ಜೊತೆಗೆ ಹಂಚಿಕೊಳ್ಳಬಹುದು. ವಿಸ್ತಾರ ನ್ಯೂಸ್ ನಂಬರ್ 1, 2 ಮತ್ತು 4ನೇ ಮಹಡಿ, the New Indian Express Building, Block 2 ಮತ್ತು 3, ಕ್ವೀನ್ಸ್ ರಸ್ತೆ, ಬೆಂಗಳೂರು 560001. Phone number 9606942030. Email program@vistaranews.com.
ನಿರಂತರ ಬೇಡಿಕೆ ಇರುವ, ಪೂರೈಕೆಗೆ ಸಮಸ್ಯೆಯಾಗದ, ನಿರಂತರ ಹಣದ ವಹಿವಾಟು ನಡೆಯುವ, ಎಲ್ಲದಕ್ಕಿಂತ ಒಳ್ಳೆಯ ಆದಾಯ ತಂದುಕೊಡುವ ಸೂಪರ್ ಮಾರ್ಕೆಟ್ ಬಿಸಿನೆಸ್ ಖಂಡಿತವಾಗಿಯೂ ಭಾಗ್ಯದ ಬಾಗಿಲು ತೆರೆಯುವ ಉದ್ಯಮ. ಇದಾಗಿತ್ತು ಇವತ್ತಿನ ಬದುಕಿಗೊಂದು ಬಿಸ್ನೆಸ್. ಅನುಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ವಿಸ್ತಾರ ನ್ಯೂಸ್. ಇದು ನಿಖರ ಜನಪರ.